ಎಂಥ ಕೆಲಸ ಆಗೋಗ್ಬಿಡ್ತಾಯಿತ್ತು? ಹಾಂ, ನನ್ನ ಮಗಳು ಎಂಥ ಕೆಲಸ ಮಾಡಿಬಿಟ್ಲು. ಇನ್ನೆಲ್ಲೂ ಕಳಿಸ್ಬಾರ್ದು, ನನ್ನ ಮಗಳು ನನ್ನ ಜೊತೆನೇ ಇರಬೇಕು, ಎಲ್ಲೂ ಬಿಟ್ಟು ಹೋಗ್ಬಾರ್ದು ನನ್ನ ಮಗಳನ್ನ.
ಅಣ್ಣ.
ಬಾ ಜೈ.
ಹೆಂಗಿದ್ದಾಳೆ ಅಣ್ಣ ಇವಾಗ ಜಾನು?
ಜ್ವರ ಸ್ವಲ್ಪ ಪರವಾಗಿಲ್ಲ ಅಜಯ್, ಭಯ ಬಿದ್ದುಬಿಟ್ಟವಳೇನೋ, ಅದಕ್ಕೆ ಜ್ವರ ಬಂದ್ಬಿಟ್ಟೈತೆ. ಮಾತ್ರೆ ಕೊಟ್ಟವ್ರೆ, ಸಾಯಂಕಾಲ ಅಷ್ಟರಲ್ಲಿ ಸರಿ ಹೋದರೆ ಸಾಕು, ಇಲ್ಲಾಂತಂದರೆ ಮತ್ತೆ ಸಾಯಂಕಾಲ ಕರ್ಕೊಂಡು ಹೋಗ್ಬೇಕು.
ಒಂದಿನ ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಮಾಡ್ಬೋದಾಗಿತ್ತಲ್ಲ.
ಹೌದಾ?
ಹ್ಞೂನಣ್ಣ, ಅಡ್ಮಿಟ್ ಮಾಡ್ಬೋದಾಗಿತ್ತಲ್ಲ.
ನೋಡೋಣ ಅಜಯ್, ಸಾಯಂಕಾಲ ನಿಮಗೆ ಜ್ವರ ಇದ್ದರೆ ಕರ್ಕೊಂಡೋಗಿ ಅಡ್ಮಿಟ್ ಮಾಡಿಬಿಡ್ತೀನಿ ಸಾಯಂಕಾಲ.
ಹ್ಞೂಣ್ಣ, ಹಾಗೆ ಮಾಡು. ಹಲೋ ಸಂಜಯ್, ಹೇಳು ಸಂಜಯ್. ಅಜಯಣ್ಣ, ಯಾಕೆ ವಿಜಯಣ್ಣ ಫೋನ್ ರಿಸೀವ್ ಮಾಡ್ತಾ ಇಲ್ಲ? ವಿಜಯಣ್ಣ ಯಾಕೆ ಫೋನ್ ರಿಸೀವ್ ಮಾಡ್ತಾ ಇಲ್ಲಂತೆ?
ಅಯ್ಯೋ, ಫೋನ್ ಅಲ್ಲೇ ಎಲ್ಲೋ ಇಟ್ಟಿದ್ದೀನಿ, ನೋಡಲಿಲ್ಲ.
ಫೋನೆಲ್ಲೋ ಬೇರೆ ಕಡೆ ಇಟ್ಟವ್ರಂತೆ, ನಾನು ನೋಡಲಿಲ್ಲ. ಹೇಳು ಸಂಜಯ್, ಊಟ ಆಯ್ತಾ? ಹ್ಞೂ ಆಯ್ತಣ್ಣ, ನಿಮ್ದೆಲ್ಲ ಆಯ್ತಾ? ಇನ್ನೂ ಇಲ್ಲ ಸಂಜಯ್, ಇವಾಗ ಮಾಡಬೇಕು. ಮತ್ತೆ ಸಂಜಯ್ ಯಾವಾಗ ಬರ್ತೀಯೋ? ಎಷ್ಟು ದಿನ ಆಯಿತು ನಿನ್ನ ನೋಡಿ, ಹತ್ತತ್ರ 2 ವರ್ಷ ಆಗ್ತಾ ಇದೆ. ಬರ್ತೀನಣ್ಣ. ಅಣ್ಣ, ಜಾನು ಹೆಂಗಿದ್ದಾಳಣ್ಣ? ಜಾನುಗೆ ಜ್ವರ ಗೊತ್ತಾಯ್ತಲ್ಲ ವಿಷಯ ಎಲ್ಲನೂ, ಎಲ್ಲ ಭಯ ಬಿಟ್ಬಿಟ್ಟವಳೆ, ಜ್ವರ ಬಂದ್ಬಿಟ್ಟೈತೆ. ಸಂಜಯ್ ಮಲಗಿದ್ದಾಳೆ. ಅಯ್ಯೋ, ಜ್ವರ ಬಂದೈತೀನಣ್ಣ? ಹ್ಞೂ ಸಂಜಯ್, ಎಳೆ ಮಗುವಲ್ಲ, ಗಾಬರಿ ಬಿಟ್ಬಿಟ್ಟವಳೆ. ಅಣ್ಣ, ಇವಾಗ ಮಾತಾಡೋಕ್ಕಾಗಲ್ಲ ಜಾನುಗೆ. ಬೇಡ ಬೇಡ, ಹ್ಞೂ ಮಾತಾಡೋದು ಏನು ಬೇಡ, ಮಲ್ಕೊಳ್ಳಿ, ರೆಸ್ಟ್ ಮಾಡಲಿ. ಅದೇ ಅಣ್ಣ ಬಬ್ಲು, ನಾನು ಹಿಂದೆ ಮುಂದೆ ಆಲೋಚನೆ ಮಾಡ್ದಿರಾ ಮಾತಾಡ್ಬಿಟ್ಟೆ. ಬಬ್ಲು ಹತ್ರ ಈ ವಿಷಯ ಹೇಳ್ಬಿಟ್ಟೆ. ಅವ್ನು ಗಲಾಟೆ ಮಾಡ್ತಾವನಣ್ಣ, ನಾನು ಜಾನು ನೋಡ್ಬೇಕು ಜಾನು ನೋಡ್ಬೇಕಂತ. ನೀವು ನೋಡಿದ್ರೆ ಜ್ವರ ಅಂತ ಇದ್ದೀರಾ. ಹ್ಞೂ ಸಂಜಯ್, ಜ್ವರ ಬಂದ್ಬಿಟ್ಟೈತೆ. ಈ ಟೈಮಲ್ಲಿ ಏನು ಬೇಡ ಬಿಡು ಸಂಜಯ್. ಅಲ್ಲ, ಬಬ್ಲು ವಿಷಯ ಗೊತ್ತಿದ್ದು ನೀನು ಯಾಕೆ ಅವನ ಹತ್ರ ಹೇಳಕ್ಕೆ ಹೋಗಿದ್ದು? ಹಾಂ, ಏನೋ ಖುಷಿಯಲ್ಲಿ ಮಾತಾಡ್ತಾ ಇದ್ವಿ, ಹಂಗೆ ಬಂದ್ಬಿಡ್ತೋಣ. ಹೇಳು, ಊರಿಗೆ ಹೋಗೋಳೆ ಅವ್ರ ಅಜ್ಜಿ ಮನೆಗೆ, ನಾಳೆ ಮಾಡ್ತಾಳಂತೆ ಅಂತೇಳು. ನಾಳೆ ಸ್ವಲ್ಪ ಹುಷಾರಾದ್ಮೇಲೆ ನಾನೇ ಮಾಡ್ಕೊಡ್ತೀನಿ ಫೋನು, ಮಾತಾಡಲಿ. ಅವನ ಎದುರುಗಡೆನೆ ಮಾತಾಡ್ತಾ ಇದೆಯಾ ಫೋನಲ್ಲಿ ನೀನು? ಇಲ್ಲಣ್ಣ, ಇಲ್ಲ ಇಲ್ಲ, ಹೊರಗಡೆ ಬಂದೆ. ಸರಿ ಅಣ್ಣ, ಹಂಗೆ ಮಾಡು. ನಾಳೆ ಫೋನ್ ಮಾಡಿಸು, ಇವಾಗ ಊರಿಗೆ ಹೋಗೋಳೆ ಅಂತ ಹೇಳ್ತೀನಿ ನಾನು. ಅಣ್ಣ ಸ್ವಲ್ಪ ಹುಷಾರಾಗಿ ನೋಡ್ಕೊಂಡ್ರಣ, ಇಲ್ಲಾಂದರೆ ಒಂದು ದಿವಸ ಆದರೂ ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಮಾಡ್ಬೋದಾಗಿತ್ತಲ್ಲ. ಅದೇ ಸಾಯಂಕಾಲವರೆಗೂ ನೋಡಿ, ಜ್ವರ ಹಂಗೆ ಇದ್ದರೆ ಅಡ್ಮಿಟ್ ಮಾಡೋದೆ. ಬಬ್ಲುಗೆ ಹೇಳು, ಅವಳು ಜ್ವರ ಮಲಗಿದ್ದಾಳೆ ಅಂತ ಹೇಳ್ಬೇಡ, ಇನ್ನೂ ಅವನು ಅಳ್ತಾನೆ. ಹ್ಞೂ ಅಣ್ಣ, ಇವಾಗೂ ಅಳ್ತಾವನವನು. ಹೋಗಿ ಸಮಾಧಾನ ಮಾಡಿ ಹೇಳು ಅವನಿಗೆ. ಹಾಂ, ನಾಳೆ ಫೋನ್ ಮಾಡ್ತಾಳಂತೆ, ಊರಿಗೆ ಹೋಗೋಳೆ ಅಂತೇಳು. ಹಾಂ, ಹ್ಞೂ ಸರಿ ಅಣ್ಣ, ಆಯಿತು.
ಏನಂತ ಅಜಯ್?
ಸಂಜೆ ಬಬ್ಲು ಹತ್ರ ಹೋಗಿ ಈ ವಿಷಯ ಹೇಳದ್ನಂತೆ, ಜಾನು ಹಿಂಗೆ ಮಿಸ್ ಆಗಿದ್ದಾಳೆ ಅಂತ. ಅದಕ್ಕೆ ಅವ್ನು ಗಲಾಟೆ ಮಾಡ್ತಾವನಂತಣ್ಣ, ಜಾನು ನೋಡಬೇಕು ಅಂತ.
ಯಾಕೆ ಹೇಳೋಕೋದೆ ಸಂಜೆ? ಏನು ಸುಮ್ಮನೆ ಅವ್ನು ಗಲಾಟೆ ಮಾಡ್ತಾನೆ.
ಅದೇ ಹೇಳಿದ್ನಣ್ಣ ಊರಿಗೆ ಹೋಗೋಳೆ ಅಂತ. ಅಣ್ಣ ಮಲಗ್ಸೋಣ, ಸುಮ್ಮನೆ ಎತ್ಕೊಂಡ್ರೆ ಅವಳಿಗೂ ಮೈ ಕೈ ನೋಯ್ತೈತೆ, ಮಲಗ್ಸು ಅಲ್ಲಿ.
ಅಜಯ್, ಕೆಲಸದ ಹತ್ರ ಹೋಗಿರುವ, ನಾನು ಇನ್ನೊಂದು ಸ್ವಲ್ಪ ತಿದ್ದು ಬರ್ತೀನಿ.
ಅಣ್ಣ ನಾನು ಊಟ ಮಾಡ್ಕೊಂಡು ಹೋಗ್ತೀನಿ, ನೀವೇನು ಬರಬೇಕಾಗಿಲ್ಲ ಆಯಿತಾ? ಮನೇಲೇ ಇರ್ರಿ, ಜಾನು ನೋಡ್ಕೊಳ್ರಿ.
ಅಯ್ಯೋ, ಅಮ್ಮ ಎಲ್ಲ ಇದ್ದಾರಲ್ಲ, ನೋಡ್ಕೊತಾರೆ ಬಿಡು, ಕವಿತಾ ಅಮ್ಮ ಎಲ್ಲನೂ.
ಪರವಾಗಿಲ್ಲ, ನೋಡ್ಕೊಣ, ನೋಡ್ಕೊ ಇರು, ಇವತ್ತೊಂದು ದಿವಸ ಏನು ಪರವಾಗಿಲ್ಲ, ಯಾವಾಗಲೂ ಕೆಲಸ ಇತ್ತಿತ್ತೆಲ್ಲ. ನಾನು ಊಟ ಮಾಡ್ಕೊಂಡು ಹೋಗ್ತೀನಿ. ಸಂಜೆ ಏನಾದರೂ ಜ್ವರ ಹಿಂಗೆ ಐತಂದ್ರೆ ಹೋಗಿ ಅಡ್ಮಿಟ್ ಮಾಡೋಣ.
ಹ್ಞೂ ಸರಿ ಅಜಯ್, ಆಯಿತು.
ಸರಿ, ನಾನು ನೋಡ್ತೀನಿ.
ಹ್ಞೂ ಸರಿ. ಹೇಳಿ ಸವಿತಾ.
ರೀ, ಮಗು ಹೆಂಗೈತಿ ಇವಾಗ?
ಜ್ವರನೇ ಕಡಿಮೆ ಆಗ್ತಾ ಇಲ್ಲ ಸವಿತಾ, ಏನು ಮಾಡಬೇಕು ಏನು?
ರೀ, ನಾನು ಊರಿಗೆ ಬಂದ್ಬಿಡ್ತೀನಿ ರೀ, ಯಾಕೋ ನನ್ನ ಪ್ರಾಣ ಎಲ್ಲ ಅಲ್ಲೇ ಐತೆ. ಮಗು ಹೆಂಗಳೋ ಏನೋ, ಭಯ ಆಗ್ತೈತ್ರಿ.
ಮಗುನ ಹಾಕ್ಕೊಂಡು ಅಲ್ಲಿಂದ ಇಲ್ಲಿಗೆ ಏನಕ್ಕೆ ಬರ್ತೀಯಾ? ಇವತ್ತು ಸಂಜೆವರೆಗೂ ನೋಡ್ತೀನಿ, ಜ್ವರ ಕಡಿಮೆ ಆಗಿಲ್ಲ ಅಂದರೆ ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಮಾಡ್ತೀನಿ. ಏನು ಭಯ ಪಡಬೇಡ, ಸುಮ್ಮನೆ ಇರು. ಸುಮ್ಮನೆ ಏನೋ ಭಯ ಬಿದ್ದವಳೆ, ಅದಕ್ಕೆ ಜ್ವರ ಬಂದೈತೆ.
ಇಲ್ಲ ರೀ, ಇಲ್ಲ ಇಲ್ಲ, ಯಾಕೋ ನಂಗೆ ಮನ್ಸಲ್ಲಿ ಇರ್ತಾನೆ ಇಲ್ಲ. ನನ್ನ ಮಗು ನೋಡಬೇಕು, ನಾನು ಬಂದ್ಬಿಡ್ತೀನಿ ರೀ. ಭಯ ಆಗ್ತೈತ್ರಿ, ಮಗುಗೆ ಏನಾದರೂ ಆಗ್ಬಿಟ್ರೆ ಅಂತ.
ಅಳ್ಬೇಡ, ಸುಮ್ಮನೆ ಇರು. ಯಾಕೆ ಇವಾಗ ಅಳ್ತಾ ಇರೋದು? ಇಲ್ಲ ಅಮ್ಮನ ನೋಡ್ಕೊಂತವ್ರೆ, ಕವಿತಾ, ಅಜಯ್, ನಾನು ಎಲ್ಲ ಇದ್ದೀರಲ್ಲ, ಹಾಂ ನೋಡ್ಕೊಂತ ನೀನು ಸುಮ್ಮನೆ ಇರು, ಭಯ ಪಡಬೇಡ. ಒಂದು ದಿವಸ ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಮಾಡಿದ್ರೆ ಸರಿ ಹೋಗುತ್ತೆ, ಸುಮ್ಮನೆ ಇರು.
ಇಲ್ಲ ರೀ, ನನ್ನ ಮಗು ನೋಡಬೇಕು, ನಾನು ನೋಡಲೇಬೇಕು. ಸಿಂಚುಗೆ ಫೋನ್ ಮಾಡಿದ್ದೀನಿ, ಬರ್ತೀನಿ ಅತ್ತಿಗೆ ಅಂತ ಹೇಳೋಳೆ. ನಾನು ಬರ್ತೀನಿ ರೀ. ಹೆಂಗಳ ಏನೋ ಮಗು, ಏನಾದರೂ ತಿಂದ ರೀ?
ಇಲ್ಲ, ಏನೂ ತಿಂದಿಲ್ಲ, ಏನೂ ತಿಂದಿಲ್ಲ. ಈ ಮಾರ್ಕೆಟ್ಗೆ ಹೋಗೋಕೆ ಮುಂಚೆ ಏನೋ ತಿಂದಿದ್ಲೇನೋ ಗೊತ್ತಿಲ್ಲ, ತಿಂದಿಲ್ಲಮ್ಮ ಏನೂ. ಯಾಕೋ ಸಪ್ಪಕ್ಕೆ ಮಲ್ಕೊಂಡವಳೆ, ನನಗೂ ಭಯ ಆಗ್ತೈತೆ ಸವಿತಾ, ಏನು ಮಾಡಬೇಕು ಗೊತ್ತಾಗ್ತಾ ಇಲ್ಲ.
ಸಿಂಚು ಸ್ಟೇಷನ್ನಿಂದ ಹಂಗೆ ಅಲ್ಲಿಗೆ ಬರ್ತಾಳಂತೆ, ನಾನು ಬರ್ತೀನಿ ರೀ ಸಿಂಚು ಜೊತೆ.
ಹ್ಞೂ ಸರಿ, ಫೋನ್ ಮಾಡಿ ಹೇಳಿದ್ಯಲ್ಲ, ಬರ್ತಾಳೆ ಬಿಡು, ಬಂದ್ಬಿಡು. ಹಾಂ.
ಹ್ಞೂ ರೀ, ಬರ್ತೀನಿ. ಹುಷಾರ್ರಿ ಮಗು.
ಹ್ಞೂ ಸರಿನಮ್ಮ. ಆಮೇಲೆ ತಿಂತಾಳಮ್ಮ, ಆಮೇಲೆ ತಿಂತಾಳೆ ಪೂವ. ಅಕ್ಕ ನೀನು ಪೊಚ್ಚೆ ಹೋಗು ಅಕ್ಕಪಕ್ಕ. ಅಳ್ಬಾರ್ದಮ್ಮ, ಅಳ್ಬಾರ್ದು ಚಿನ್ನಿ. ಅಕ್ಕ ಅಳೋದು ನೀನು, ನನ್ನ ಮುದ್ದು ಬಂಗಾರು, ಅಳ್ಬಾರ್ದು ನೀನು. ಅಕ್ಕ ಪಚ್ಚಣವಳಮ್ಮ, ಎದ್ದೇಳ್ತಾಳೆ ಬಿಡು. ಆಮೇಲೆ ಇಬ್ಬರೂ ಆಟ ಆಡ್ಕೊಂಡಿರಿ, ಅಳ್ಬಾರ್ದು. ಯಾಕೆ ಅಳ್ತಾ ಇರೋದು ನೀನು? ನನ್ನ ಮುದ್ದು ಬಂಗಾರ ಅಳೋದು ನೋಡಮ್ಮ, ಮುಕ್ತ ಪುಟ್ಟ. ಆಕ ಮಗನೇ ಅಳ್ತಾ ಇರೋದು ನೀನು?
ನೀನು ಇಲ್ಲಿದ್ಯಾ? ಹಾಂ, ಒಂಚೂರು ಬರ್ತೀನಿ ಬಮ್ಮ, ಬಾ. ಅಕ್ಕ ಬಚ್ಚಂಡೊಳ್ಳೆ ಬಮ್ಮ, ನೀನು ಒಂಚೂರು ಬೋರ್ತೀನಿ ಬಾ ಮಗನೆ, ಒಂದಿಷ್ಟು ಎಷ್ಟು ತಿನ್ ಬಮ್ಮ, ಅಕ್ಕ ಎದ್ಮೇಲೆ ತಿನ್ಸೋಣ ಬಾ.
ಬುವ ತಿನ್ಬೇಕಮ್ಮ. ಮುಕ್ತ, ಮುಕ್ತ ಚಿನ್ನು, ಬುವ ತಿನ್ನು.
ಇಷ್ಟೇ ಎಷ್ಟು ತಿನ್ನು ಬಾ ಮಗನೆ, ಬಮ್ಮ, ಇಷ್ಟೇ ಎಷ್ಟು ತಿನ್ ಬಾ. ಬಾಬಾ ಒಂಚೂರು ಊಟ ಮಾಡಿ ಬನ್ರಿ ಬಾಬಾ.
ಬೇಡಮ್ಮ, ಏನೋ ಹೊಟ್ಟೆ ಹಸಿತಾ ಇಲ್ಲ, ಹೋಗು ಊಟ ಮಾಡೋಗು. ಅಜಯ್ಗೆ ಊಟಕ್ಕಿಟ್ಟ?
ಹ್ಞೂ ಬಾಬಾ, ಊಟ ಮಾಡ್ತಾವ್ರೆ, ನೀವು ಒಂದಿಷ್ಟೇ ಎಷ್ಟು ಊಟ ಮಾಡ್ರಿ ಬಾಬಾ.
ಏನೋ ಹೊಟ್ಟೆ ಹಸಿತಾ ಇಲ್ಲಮ್ಮ, ತಲೆ ನೋಯ್ತೈತೆ, ಒಂಚೂರು ಕಾಫಿ ಮಾಡ್ಕೊಂಡು ಕೊಡಮ್ಮ.
ಹ್ಞೂ ಸರಿ ಬಾಬಾ, ಆಯಿತು.
ಅಮ್ಮನೇನು ಮಾಡ್ತಾವ್ರೆ?
ಅಮ್ಮನ ಕಾಫಿಗೆ ಇಡ್ತಾ ಇದ್ರು, ಯಾಕೋ ತಲೆ ನೋಯ್ತೈತೆ ಅಂತ.
ಹ್ಞೂ, ಹೌದಾ? ಮುಕ್ತಾಗೆ ಊಟ ಮಾಡಿಸೋಗಮ್ಮ, ಹೋಗು ಕರ್ಕೊಂಡೋಗಿ ಊಟ ಮಾಡಿಸೋಗು.
ಬಾಬಾ, ಅಕ್ಕನ ಫೋನ್ ಮಾಡಿದ್ದು, ಬರ್ತಾವಳಂತೆ.
ಹ್ಞೂ, ಬರ್ತಾಳಂತಮ್ಮ. ಸಿಂಚುಗೆ ಹೇಳೋಳಂತೆ, ಡ್ಯೂಟಿ ಮುಗಿಸ್ಕೊಂಡು ಹಿಂಗೆ ಬಾ ಅಂತ. ಸಿಂಚು ಜೊತೆಗೆ ಬರ್ತಾಳಂತೆ.
ಯಾಕೋ ಜಾಸ್ತಿ ಭಯ ಬಿದ್ಬಿಟ್ಟವಳು ಬಾಬಾ, ಅಳ್ತಾವಳ ಅವಳು.
ಅಲ್ಲಿದ್ದಿದ್ದ ಸಿಚುವೇಶನ್ನು ಅಮ್ಮನ ಹೇಳ್ತಾ ಇದ್ರೆ ನನಗೆ ಭಯ ಆಗ್ತೈತೆ, ಇನ್ನು ಅವಳು ಭಯ ಪಡ್ತಿರ್ತಾಳೇನಮ್ಮ? ಹಾಂ.
ಯಾವುದೋ ಪುಣ್ಯ ಬಾಬಾ, ಮಗು ನಮ್ಗೆ ಸಿಕ್ಕಿರೋದು.
ಹೌದಮ್ಮ, ಪುಣ್ಯ. ಏನಾದರೂ ಹೆಚ್ಚು ಕಡಿಮೆ ಆಗಿದ್ದಿದ್ರೆ ಏನಮ್ಮ ಗತಿ?
ಅಯ್ಯೋ, ಯಾವ ಕಾಲಕ್ಕೂ ಆ ಮಾತು ಅನ್ಬೇಡ್ರಿ ಬಾಬಾ, ನೀವು ಹೇಳ್ದಂಗೆ ನೆನ್ಸ್ಕೊಂಡ್ರೆ ಭಯ ಆಗ್ತೈತೆ. ನೀನು ತಿನ್ನಡಿ ಅಮ್ಮ, ಅಕ್ಕ ಬತ್ತಾಳೆ, ತಿನ್ನಡಿ ನೀನು. ಬಾಬಾ, ಜಾನು ಕಣ್ಣು ತೆಗಿಲಿಲ್ಲ, ಏನೂ ಇಲ್ಲ, ಏನು ಮಾತಾಡ್ತಾನೆ ಇಲ್ಲ. ಅಲ್ಲಿಂದ ಬಂದಾಗ ಅಳ್ತಾ ಇದ್ಲಂತೆ, ಸುಧಾರಿಸ್ಬಿಟ್ಟು ಅಖಿಲಮ್ಮನ ಮಲಗ್ಸವ್ರೆ, ಆವಾಗ ಮಲ್ಕೊಂಡಿರೋದು. ಏನು ಮಾತಾಡ್ತಾ ಇಲ್ಲ, ಏನೂ ಇಲ್ಲ. ಹಾಸ್ಪಿಟ್ಲಿಗೆ ಹೋದಾಗ ನನ್ನ ಕಣ್ಣು ತೆಗ್ದಿದ್ಲ ಬಾಬಾ?
ಇಲ್ಲಮ್ಮ ಕವಿತಾ, ಆವಾಗೂ ಕಣ್ ತೆಗ್ದಿಲ್ಲ. ಯಾಕೋ ನಂಗೆ ಭಯ ಆಗ್ತೈತಮ್ಮ. ಅಜ್ಜ ಹೇಳ್ತಾವನೆ ಸಾಯಂಕಾಲ ಹಿಂಗೆ ಇದ್ರೆ ಸಾಯಂಕಾಲ ಕರ್ಕೊಂಡೋಗಿ ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಮಾಡೋಣ ಅಂತ. ಅದೇ ಸಾಯಂಕಾಲ ನೋಡ್ಬಿಟ್ಟು ಅಡ್ಮಿಟ್ ಮಾಡ್ತೀನಮ್ಮ.
ಹ್ಞೂ ಬಾಬಾ, ಹಂಗೆ ಮಾಡಿ. ಫಸ್ಟು ಹಾಸ್ಪಿಟ್ಲಿಗೆ ಅಡ್ಮಿಟ್ ಮಾಡಿಬಿಡೋಣ. ಏನಪ್ಪ ವಿಜಯ್, ಕಣ್ಣನ್ನ ಬಿಟ್ಲೇನಪ್ಪ ಮಗು?
ಇಲ್ಲಮ್ಮ, ಇಲ್ಲ, ಕಣ್ಣೇ ಬಿಟ್ಟಿಲ್ಲಮ್ಮ.
ಜಾನು, ಜಾನು, ಚಿನ್ನು, ಬಂಗಾರಿ, ಎದ್ದೇಳಮ್ಮ, ಎದ್ದೇಳು. ಅಲ್ಲಿ ಡಾಕ್ಟ್ರ್ ಹೇಳಿದ್ರಲ್ಲ, ಮಾತಾಡ್ತಾಳೆ ಒಂದು ಸ್ವಲ್ಪ ಹೊತ್ತು ಅಷ್ಟೇ ಅಂತ. ಏನು ಕಣ್ಣು ಬಿಡ್ತಾ ಇಲ್ಲ, ಏನೂ ಇಲ್ಲ, ಏನಪ್ಪ ಮಾಡೋದು? ಅಖಿಲಮ್ಮ, ಒಂದು ದಿವಸ ಹಾಸ್ಪಿಟ್ಲಾಗಿದ್ರು ಪರವಾಗಿಲ್ಲ, ಅಡ್ಮಿಟ್ ಮಾಡಿಬಿಡ್ರಿ ಅಖಿಲಮ್ಮ. ಇಲ್ಲಮ್ಮ, ಒಂದು ಅರ್ಧ ಗಂಟೆ ಅಷ್ಟೇ ಮಾತಾಡ್ತಾಳೆ, ಕಣ್ಣು ಬಿಡ್ತಾಳೆ ಅಂತ ಹೇಳಿದ್ರು ಡಾಕ್ಟ್ರು. ಎಲ್ಲಿ 1.5 ಅವರ್ ಆಯ್ತಲ್ಲ ಮನೆಗೆ ಬಂದು ನೀವು ಹಾಸ್ಪಿಟ್ಲಿಂದ, ಇನ್ನು ಕಣ್ಣು ಬಿಟ್ಟಿಲ್ಲ, ಏನೂ ಇಲ್ಲ.
ಹ್ಞೂನಮ್ಮ, ಸಾಯಂಕಾಲ ನೋಡ್ಬಿಟ್ಟು ಅಡ್ಮಿಟ್ ಮಾಡಿಬಿಡೋಣಮ್ಮ.
ಹ್ಞೂ ಆಯ್ತಪ್ಪ, ಆಯಿತು, ಅಡ್ಮಿಟ್ ಮಾಡೋಣ ಹೇಳಪ್ಪ, ಮಗುಕಿನ್ನ ಹೆಚ್ಚಾದ ಏನೈತೆ.